ಎಲ್ಲ ಕವಿ ಮನೆಗಳಿಗೂ ನಮಸ್ಕಾರ. ಶ್ರೀಮತಿ ರಾಜೇಶ್ವರಿ ಹೆಗಡೆ, ಬೆಳಗಾವಿಯಿಂದ. ಕಾವ್ಯ ಕುಸುರಿ ಸಾಹಿತ್ಯ ಬಳಗವು ಕನ್ನಡ ನಾಡು ನುಡಿ ಕುರಿತಾಗಿ ಸ್ವರಚಿತ ಕವನ ವಾಚನ ಚಟುವಟಿಕೆಯನ್ನು ಏರ್ಪಡಿಸಿದ್ದು, ಈ ಕುರಿತು ನನ್ನದೊಂದು ಸ್ವರಚಿತ ಕವನ ವಾಚನ. ಕನ್ನಡ ನಾಡಿದು ಚಂದದ ಬೀಡಿದು, ಕನ್ನಡ ನುಡಿಯು ಸುಮಧುರವಿಹುದು. ಕನ್ನಡ ನಾಡಿದು ಚಂದದ ಬೀಡಿದು, ಕನ್ನಡ ನುಡಿಯು ಸುಮಧುರವಿಹುದು. ಕನ್ನಡ ನಾಡು ಹೊನ್ನಿನ ಸಿರಿನಾಡು, ಶಿಲ್ಪಕಲೆ ಸಾಹಿತ್ಯಕ್ಕೆ ಹೆಸರು ಪಡೆದ ನಾಡು. ಕನ್ನಡ ನಾಡು ಹೊನ್ನಿನ ಸಿರಿನಾಡು, ಶಿಲ್ಪಕಲೆ ಸಾಹಿತ್ಯಕ್ಕೆ ಹೆಸರು ಪಡೆದ ನಾಡು. ಕನಕದಾಸ ಪುರಂದರ ನೆಲೆಸಿದ ನಾಡು, ಕುವೆಂಪು ಕಾರಂತರ ಉಸಿರು ಹರಿದ ನಾಡು. ಕನಕದಾಸ ಪುರಂದರ ನೆಲೆಸಿದ ನಾಡು, ಕುವೆಂಪು ಕಾರಂತರ ಉಸಿರು ಹರಿದ ನಾಡು. ಕವಿವರೇಣ್ಯರ ಸಾಗರ ತುಂಬಿದ ನಾಡು, ಅಷ್ಟ ಜ್ಞಾನಪೀಠವ ಮುಡಿಗೇರಿಸಿದ ನಾಡು. ಕವಿವರೇಣ್ಯರ ಸಾಗರ ತುಂಬಿದ ನಾಡು, ಅಷ್ಟ ಜ್ಞಾನಪೀಠವ ಮುಡಿಗೇರಿಸಿದ ನಾಡು. ವಚನಕಾರರು ಜನಿಸಿದ ನಾಡು, ಗಂಡುಗಲಿ ಸಂಗೊಳ್ಳಿ ರಾಯಣ್ಣರ ಬೀಡು. ವಚನಕಾರರು ಜನಿಸಿದ ನಾಡು, ಗಂಡುಗಲಿ ಸಂಗೊಳ್ಳಿ ರಾಯಣ್ಣರ ಬೀಡು. ಕಿತ್ತೂರು ಚೆನ್ನಮ್ಮ ಹೋರಾಡಿದ ನಾಡು, ಬೇಲೂರು ಹಳೆಬೀಡು ಹಂಪಿ ನೋಡು. ಕಿತ್ತೂರು ಚೆನ್ನಮ್ಮ ಹೋರಾಡಿದ ನಾಡು, ಬೇಲೂರು ಹಳೆಬೀಡು ಹಂಪಿ ನೋಡು. ಎಲ್ಲರಿಗೂ ಕೇಳಿದ್ದಕ್ಕೆ ಧನ್ಯವಾದಗಳು.